ಪ್ರೀತಿಯನ್ನಿಟ್ಟು ಮಂಕುತಿಮ್ಮನ ಕಗ್ಗವನ್ನು ಕೇಳುತ್ತಿರುವ ಎಲ್ಲ ಕೇಳುಗರಿಗೆ ನಮಸ್ಕಾರ. ಈ ದಿನದ ಜ್ಞಾನವೇ ಬೆಳಕು ಕಗ್ಗ ಸರಣಿ ಸಂಚಿಕೆ ಇನ್ನೂರ ನಲವತ್ತ ಎಂಟು. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಬನ್ನಿ ಕೇಳುಗರೆ, ಈ ದಿನದ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿ ವಿ ಜಿ ಅವರ ಕಗ್ಗವನ್ನು ಕೇಳಿ ಬರೋಣ.
ಬಾನಾಚೆಯಿಂ ವಿಶ್ವಸತ್ವ ತಾನಿಳಿದಿಲೆಗೆ, ಬಾನಾಚೆಯಿಂ ವಿಶ್ವಸತ್ವ ತಾನು ಇಳಿದಿಲೆಗೆ, ನಾನೆನುವ ಚೇತನದಿ ರೂಪಗೊಂಡಿಹುದೋ, ನಾನೆನುವ ಕೇಂದ್ರದಿನೇ ಹೊರಟ ಸತ್ವದ ಪರಿಧಿ ಬಾನಾಚೆ ಹಬ್ಬಿಹುದು ಮಂಕುತಿಮ್ಮ, ಬಾನಾಚೆ ಹಬ್ಬಿಹುದು ಮಂಕುತಿಮ್ಮ.
ಬಂಧುಗಳೇ, ಆಕಾಶದಿಂದ ಆಚೆಗೆ ಇರುವ ವಿಶ್ವದ ಸಾರ ತಾನು ಪ್ರಪಂಚಕ್ಕೆ ಇಳಿದು ನಾನು ಎನ್ನುವ ಪರತತ್ವದಿಂದ ರೂಪುಗೊಂಡಿದೆಯೋ ಅಥವಾ ನಾನು ಎನ್ನುವ ಕೇಂದ್ರದಿಂದ ಹೊರಟ ಸಾರದ ಸುತ್ತಿನ ಪರಿಧಿ ಆಕಾಶದ ಆಚೆ ಹರಡಿದೆಯೋ ಎನ್ನುವ ಜಿಜ್ಞಾಸೆ ತುಂಬಿರುವಂಥ ಮಾತುಗಳನ್ನು ಮಾನ್ಯ ಡಿ ವಿ ಜಿ ಅವರು ಇಲ್ಲಿ ಉಲ್ಲೇಖಿಸುವುದನ್ನು ಕಾಣಬಹುದು. ಬಂಧುಗಳೇ, ಒಂದು ಜೀವಿ ಈ ಭೂಮಿಯ ಮೇಲೆ ಹುಟ್ಟಬೇಕಾದರೆ ಅದಕ್ಕೆ ಪರಮಾತ್ಮನ ಶಕ್ತಿಯ ಒಂದಂಶ ಬೇಕೇ ಬೇಕು. ಪ್ರತಿಯೊಂದು ಜೀವಿಗೂ ಬದುಕಿನಲ್ಲಿ ಒಂದೊಂದು ಕಾಲಘಟ್ಟ ಎನ್ನುವಂಥದ್ದು ಇಲ್ಲಿರುವುದನ್ನು ನಾವು ಕಾಣಬಹುದು. ಜೀವಿಯು ತನ್ನ ಆಯುಷ್ಯ ಮುಗಿದ ಬಳಿಕ ಇಹಲೋಕವನ್ನು ಬಿಟ್ಟು ಪರಲೋಕವನ್ನು ಅದು ಸೇರಿಕೊಳ್ಳುತ್ತದೆ. ತನ್ನ ಕರ್ಮಾನುಸಾರವಾಗಿ ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಪ್ರವೇಶಿಕೆಯನ್ನು ಪಡೆಯುತ್ತದೆ. ಆತ್ಮವು ಪುನರ್ಜನ್ಮವನ್ನು ತಳೆಯುತ್ತದೆ ಎನ್ನುವ ನಂಬಿಕೆಯು ನಮ್ಮೆಲ್ಲರ ನಡುವೆ ಇದೆ. ಹೀಗೆ ಆಕಾಶ ತತ್ವದಲ್ಲಿರುವ ಚೇತನದಿಂದ ಒಂದಂಶ ಭೂಮಿಗೆ ದೇಹಧಾರಣೆಯಾಗಿ ರೂಪುಗೊಳ್ಳುವುದನ್ನು ಕಾಣಬಹುದು. ಮತ್ತೆ ಅದೇ ಜೀವಿ ಆಕಾಶಕ್ಕೇರುತ್ತದೆ. ಹುಟ್ಟು ಸಾವುಗಳ ಕ್ರಿಯೆಯು ಇಲ್ಲಿ ಸಹಜವಾಗಿ ನಡೆಯುತ್ತದೆ. ಹಲವಾರು ಬಿಂದುಗಳು ನಡುವೆ ಒಂದು ಸಂಗಮವಾಗುತ್ತದೆ. ಪಾಪ ಪುಣ್ಯಗಳ ಕರ್ಮಾನುಸಾರವಾಗಿ ಜೀವಿಗಳು ಮೂಲವನ್ನು, ಪರಮಾತ್ಮನ ಸಾನ್ನಿಧ್ಯವನ್ನು ಸೇರುತ್ತವೆ. ಹೀಗೆ ನಮ್ಮೆಲ್ಲರ ಬದುಕು ನಂಬಿಕೆಯ ಮೇಲೆ ನಿಂತಿರುವುದನ್ನು ಕಾಣಬಹುದು. ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ನಾವು ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ.